ಹಾಯ್ ಫ್ರೆಂಡ್ಸ್, ಬೆಳಿಗ್ಗೆ ಬೆಳಿಗ್ಗೆ ಒಳ್ಳೆ ರೀತಿಯಲ್ಲಿ ಬಿಸಿಲು. ಈ ಬಿಸಿಲಿಗೆ ಮೇಲೆ ಹೋಗಿ ಒಳ್ಳೆ ರೀತಿಯಲ್ಲಿ ಪಂಪ್ ಬಿಟ್ಟು ಒಳ್ಳೆ ರೀತಿಯಲ್ಲಿ ಸ್ನಾನ ಮಾಡಿದೆ. ಆಗ ನನಗೆ ನೆನಪಾಯಿತು, ಇವತ್ತು ನಾವು ಒಳ್ಳೆ ರೀತಿಯಲ್ಲಿ ಜ್ಯೂಸ್ ಮಾಡಿ ಕುಡಿದರೆ ಹೇಗೆ ಇರುತ್ತದೆ ಅಂತ ನೋಡಿದೆ. ಹಾಗೆ ಲಿಂಬೆ ಸಿಕ್ಕಿತು, ಹುಡುಕಿ ಹುಡುಕಿ ಜ್ಯೂಸ್ ಮಾಡು ಫ್ರೆಂಡ್ಸ್.
ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಈ ಬಿಸಿಲಿಗೆ ಎಂತ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ಬಾಯಾರಿಕೆ ಆಗ್ತದೆ. ಅದಕ್ಕೆ ನಾವು ಇವತ್ತೊಂದು ರೆಸ್ಟೋರೆಂಟ್ ಟೈಪ್ ಆಗಿ lime juice ಮಾಡೋ ಬನ್ನಿ ಫ್ರೆಂಡ್ಸ್. ಆ ರೀತಿಯಲ್ಲಿ ಬಿಸಿಲುಂಟು. ಇವತ್ತು ಸ್ವಲ್ಪ ಜಾಸ್ತಿಯಾಗಿ ಗಾಳಿ ಬರ್ತಾ ಉಂಟು. ಈ ಬಿಸಿಲಿಗೆ ನಾವು lime juice ಮಾಡುವ, ಲಿಂಬೆ ಸರ್ಬತ್ ಮಾಡುವ, ಅದೇ ರೆಸ್ಟೋರೆಂಟ್ ಥರ ಮಾಡುವ. ಯಾವ ರೀತಿಯಲ್ಲಿ ವರ್ಕ್ ಆಗೋದು ಗೊತ್ತಿಲ್ಲ. ಒಂದು ಡಿಸ್ಕ್ಲೈಮರ್ ಹೇಳ್ತೇನೆ, ಇದು ನನ್ನ ಮಾತ್ರ ಐಡಿಯಾ, ನೀವು ಬೇಕಾದರೆ ಮಾತ್ರ ಮಾಡಿ. ಅದೇ ರೀತಿ ನಾವು ಇವತ್ತು lime juice ಮಾಡುವ, ರೆಸ್ಟೋರೆಂಟ್ ಥರ ಮಾಡುವ. ಯಾವ ರೀತಿಯಲ್ಲಿ ವರ್ಕ್ ಆಗೋದನ್ನು ಗೊತ್ತಿಲ್ಲ. ಬನ್ನಿ ಫ್ರೆಂಡ್ಸ್. ಅದೇ ರೀತಿ ನಮ್ಮ ಮನೆಯ ಜೂಲಿಯಲ್ಲಿ ಉಂಟು, ಜಾನ್ಯಾಸಲ್ಲಿ ಉಂಟು. ಬಿಸಿಲಿಗೆ ಆಗುದಿಲ್ಲ, ಅಷ್ಟು ಖಾರವಾಗಿ ಉಂಟು ಬಿಸಿಲು. ಹಾಗೆಯೇ ನಾವು ಇವತ್ತು lime juice ಮಾಡೋ ಫ್ರೆಂಡ್ಸ್, ಬನ್ನಿ. ನಾವು ರೆಸ್ಟೋರೆಂಟ್ ಥರ ಒಂದು ಕೂಲ್ ಬಾರ್ ಮಾಡುವಂಥ, ಒಂದು ಲೈಮ್ ಸೋಡಾ ಮಾಡುವಂಥ ಬಂದದ್ದು. ಆ ರೀತಿಯಲ್ಲಿ ಬಿಸಿಲು ಖಾರ ಉಂಟು. ಇದು ಬೇಕಾದರೆ ಮಾಡಿ, ಡಿಸ್ಕ್ಲೈಮರ್ ಎಲ್ಲ ಕೊಡ್ತೇನೆ. ಆದರೆ ನನ್ನ ಒಂದು ಲೆಕ್ಕದಲ್ಲಿ ನಾನು ಮಾಡೋದು, ನನ್ನ ರೀತಿ ಒಂದು ಟ್ರೈ ಮಾಡೋದು. ನನ್ನ ಅಮ್ಮ ಸಹ ಇದ್ದಾರೆ, ಅಮ್ಮನಿಗೆ ಸಹ ಬೇಕಂತ ಜ್ಯೂಸು, ದೂಸು ಜ್ಯೂಸು. ಚಿಕ್ಕ ಇರುವಾಗ ನಾವು ಹೇಳುದು ದೂಸು ಅಂತ ಹೇಳುದು, ದೂಸು ಒಂದು ದೂಸು ಕೊಡಿ. ಅದೇ ರೀತಿ ನಾವು ಇವತ್ತು ಲೈಮ್ ಸೋಡಾ ಮಾಡುವ, ಲೈಮ್ ಸೋಡಾ ಅಲ್ಲ, lime juice ಮಾಡುವ. ಯಾವ ರೀತಿಯಲ್ಲಿ ಮಾಡೋದಂತ ಹೇಳ್ಕೊಡ್ತೇನೆ, ಹೇಳಿಕೊಡುವುದಿಲ್ಲ, ನನ್ನ ಲಾಗ್ ಥರ. ಹಾಯ್ ಫ್ರೆಂಡ್ಸ್, ನಮ್ಮ ಲೈಮ್ ಸೋಡಾ ಮಾಡಲಿಕ್ಕೆ ಏನು ಬೇಕಂದರೆ ಮೊದಲು ಸಕ್ಕರೆಯನ್ನು ಮಿಕ್ಸಿ ಜಾರಿಗೆ ಹಾಕಬೇಕು. ನೀವೇ ನೋಡಿ, ಸ್ವಲ್ಪ ಜಾಸ್ತಿ ಹಾಕಬೇಕು ನೋಡಿ. ಈ ಬಿಸಿಲಿಗೆ ನಾವು ರೆಸ್ಟೋರೆಂಟ್ ಥರ lime juice ಮಾಡೋದು ಯಾವ ರೀತಿಯಲ್ಲಿ ವರ್ಕ್ ಆಗೋದು ಅನ್ನೋದು ಗೊತ್ತಿಲ್ಲ. ಅದೇ ರೀತಿ ನಾವು ಜಾರಿಗೆ ಸ್ವಲ್ಪ ಸಕ್ಕರೆ ಜಾಸ್ತಿ ಆಗಿ ಹಾಕಿದೆವು. ಅಮ್ಮ ಸಹ ಇದ್ದಾರೆ, 2 ಗ್ಲಾಸ್ ಮಾಡಬೇಕು. ಮತ್ತು ನಾವು ಲಿಂಬೆಯ ಸಿಪ್ಪೆ ಉಂಟಲ್ಲ, ಲಿಂಬೆಯ ಸಿಪ್ಪೆ ತೆಗೆದು ಹಾಕಬೇಕು. ಅದನ್ನು ಸಿಪ್ಪೆ ತೆಗೆದು ಬರುವ ಮತ್ತೆ ಅದಕ್ಕೆ ಮೊದಲು ಸ್ವಲ್ಪ ನೀರು ಸೇರಿಸುವ. ನೀರು ಸೇರಿಸಿ ಆಯಿತು. ಮತ್ತೆ ನಾವು ಇದರ ಸಿಪ್ಪೆ ತೆಗೆದು ಬರುವ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಲಿಂಬೆ ಸಿಪ್ಪೆ ತೆಗೆದು ಎಲ್ಲ ಹಾಕಿ ಆಯಿತು. ನೀವೇ ನೋಡಿ, ಕರೆಕ್ಟ್ ನೋಡಿ, ಈ ರೀತಿ ಸಿಪ್ಪೆ ತೆಗೆದು ಅದರ ಬೀಜ ಎಲ್ಲ ತೆಗೆದು ಹಾಕಿ ಆಯಿತು. ಇನ್ನು ಇದನ್ನು ಮಿಕ್ಸಿಯಲ್ಲಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಬೇಕು, ತುಂಬ ಮಾಡಲಿಕ್ಕೆ ಬಾರದು. ಯಾವ ರೀತಿಯಲ್ಲಿ ವರ್ಕ್ ಆಗೋದು ಗೊತ್ತಿಲ್ಲ. ಈ ಬಿಸಿಲಿಗೆ ಏನಾದರೂ ಕುಡಿಬೇಕಲ್ಲ, ಅದಕ್ಕೆ ಮಾಡೋದು. ಮೊದಲು ಇದನ್ನು ಮಿಕ್ಸಿಯಲ್ಲಿ ಮಿಕ್ಸ್ ಮಾಡಿ ಬರುವ. ಹಾಯ್ ಫ್ರೆಂಡ್ಸ್, 2 ನಿಮಿಷದಲ್ಲಿ ಈ ಬಿಸಿಲಿಗೆ ನಮ್ಮ ಜ್ಯೂಸ್ ರೆಡಿ ಆಯಿತು. Lime juice restaurant type ಯಾವ ರೀತಿಯಲ್ಲಿ ಉಂಟಂತ ಗೊತ್ತಿಲ್ಲ. ಇದನ್ನು ತಿಂದರೆ ಟಾಯ್ಲೆಟಿಗೆ ಹೋಗ್ಬೇಕಂತ ಗೊತ್ತಿಲ್ಲ, ಆದರೆ ಸಹ ಕುಡಿದು ನೋಡುವ. ಮಿಕ್ಸಿಯಿಂದ ತೆಗೆದು ಮತ್ತೆ ನಾವು ಈ ರೀತಿ ಒಂದು ಟೂಲ್ ತೆಗೆದುಕೊಂಡು ಅದನ್ನು ಮಿಕ್ಸನ್ನು ಚೇಂಜ್ ಮಾಡಬೇಕು. ಇದರಲ್ಲಿ ಈ ರೀತಿಯಲ್ಲಿ ವೇಸ್ಟಲ್ಲಿ ಇರ್ತದೆ, ಅದನ್ನೆಲ್ಲ ಚೇಂಜ್ ಮಾಡಿ ಮತ್ತೆ ನಾವು ಜ್ಯೂಸು ಕುಡಿಯುವುದು ಈ ಬಿಸಿಲಿಗೆ. ನೋಡುವ. ಫ್ರೆಂಡ್ಸ್, ರೆಡಿ ಆಯಿತು. ಯಾವ ರೀತಿಯಲ್ಲಿ ಉಂಟಂತ ನೋಡು. ಒಳ್ಳೆ ರೀತಿಯಲ್ಲಿ ಬಿಸಿಲು. ಈ ಬಿಸಿಲಿಗೆ ಒಂದು ಚಿಕ್ಕ ಒಂದು ಲೈಮ್ ಸೋಡಾ, ಸೋಡಾ ಅಲ್ಲ ಜ್ಯೂಸು.
ಸೂಪರ್ ಉಂಟು. ಈ ಬಿಸಿಲಿಗೆ ಒಳ್ಳೆಯದು ಇದು ಕುಡಿದ್ರೆ. ಆದರೆ ಬೇಕಾದರೆ ಮಾತ್ರ ಟ್ರೈ ಮಾಡಿ. ಇವತ್ತಿನ ಚಿಕ್ಕ ಒಂದು ಲಾಗು, ಮಿನಿ ಲಾಗು, ಮಿನಿ ಲಾಗು. ಅಲ್ಲೂರು ಎಲ್ಲರಿಗೆ ಬೈ ಬೈ ಹೇಳ್ತಾ ನಾಳೆ ಗಾಯ್ಸ್. ಚೇಸ್. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು.